ಕುಷ್ಮಾಂಡಾ ದೇವಿ ಕತೆ. ಹಲವಾರು ಕಾಲಗಳ ಹಿಂದೆ ಈ ಭೂಮಿಯ ಮೇಲೆ ಶಾಂತಿ, ಧರ್ಮ ಮತ್ತು ನೆಮ್ಮದಿ ಕಾಪಾಡಲು ದೇವತೆಗಳು, ರಾಕ್ಷಸರು ಹಾಗೂ ಮನುಷ್ಯರ ನಡುವಿನ ಸಮರಗಳು ನಡೆಯುತ್ತಿದ್ದವು. ಈ ಸಮರದಲ್ಲಿ ದುಷ್ಟ ಶಕ್ತಿಗಳು ಹೆಚ್ಚಾಗುತ್ತಾ ಜಗತ್ತಿನಲ್ಲಿ ಭಯಾನಕ ಅನಾಹುತಗಳು ಸಂಭವಿಸತೊಡಗಿದವು. ದುಷ್ಟ ಶಕ್ತಿಗಳಿಗೆ ವಿರುದ್ಧವಾಗಿ ಶಕ್ತಿಯ ಅನುಗ್ರಹ ಪಡೆದು ಲೋಕದ ಕ್ಷೇಮಕ್ಕಾಗಿ ಲೋಕರಕ್ಷಕ ದೇವತೆಗಳು ಸಹಾಯಕ್ಕಾಗಿ ಆಳವಾದ ತಪಸ್ಸು ಮಾಡಿದರು. ಅಂದು ದೇವತೆಗಳ ಪ್ರಾರ್ಥನೆಗೆ ಪ್ರತಿಯಾಗಿ ಕಾಳಿಕಾದೇವಿ ಕುಷ್ಮಾಂಡಾ ದೇವಿ ಸ್ವರೂಪ ಧರಿಸಿದವರು. ಅವರ ಶಕ್ತಿಯು ಎಷ್ಟೊಂದು ಅಪಾರವೆಂದರೆ ಅವರು ಕೇವಲ ಒಂದು ಮೊಗದ ನಗುವಿಂದವೇ ಬ್ರಹ್ಮಾಂಡವನ್ನು ಸೃಷ್ಟಿಸುವ ಶಕ್ತಿ ಹೊಂದಿದ್ದರು. ಕುಷ್ಮಾಂಡಾ ದೇವಿಯು ಸೂರ್ಯಮಂಡಲದ ಹೃದಯದಲ್ಲೇ ವಾಸಿಸುತ್ತಿದ್ದರು. ಅಲ್ಲಿ ಉಳಿಯಲು ಅವರೇ ಶಕ್ತಿಯಾಗಿದ್ದರು. ಸೂರ್ಯನ ಪ್ರಖರ ತಾಪಕ್ಕೂ ಅವರ ಶಕ್ತಿಯು ಸಮಾನವಾಗಿತ್ತು. ಕಾಲಕ್ರಮದಲ್ಲಿ ಕುಷ್ಮಾಂಡಾ ದೇವಿಯು ವಿಶ್ವದಲ್ಲಿ ಶಕ್ತಿಯುಂಟು ಮಾಡುವ ಸಲುವಾಗಿ ಎಲ್ಲಾ ಜೀವಿಗಳ ಸೃಷ್ಟಿಕರ್ತೆಯಾದರಂತೆ. ಅವರು ತಮ್ಮ ಲೀಲೆಯ ಮೂಲಕ ದೈವಿಕ ಶಕ್ತಿಯು ಹಾಗೂ ಪ್ರಾಣ ಶಕ್ತಿಯು ವಿಶ್ವದ ಎಲ್ಲೆಡೆ ಹರಿದರಿಸಿದರು. ಇದು ದೇವತೆಗಳಿಗೆ ಮತ್ತೆ ಶಕ್ತಿಯ ದಾನವು ಮತ್ತು ಭೂಮಿಯಲ್ಲಿ ಧರ್ಮದ ಸ್ಥಾಪನೆಯಾಗಲು ಕಾರಣವಾಯಿತು. ಆದರೆ ದುಷ್ಟಶಕ್ತಿಗಳು ಸಹ ತೊಡಗಿದ ಸಮರವನ್ನು ಶಾಂತಪಡಿಸಲು ಕುಷ್ಮಾಂಡಾ ದೇವಿಯು ಮಹಿಷಾಸುರನ ವಿರುದ್ಧ ಕೋಪದಿಂದ ರಣಕಾಂಡ ಆರಂಭಿಸಿದರು. ಮಹಾಯುದ್ಧದಲ್ಲಿ ಕುಷ್ಮಾಂಡಾ ದೇವಿ ಎಲ್ಲ ದುಷ್ಟಶಕ್ತಿಗಳನ್ನು ನಾಶಮಾಡಿ ಪ್ರಪಂಚದಲ್ಲಿ ಶಾಂತಿ ಹಾಗೂ ಸೌಹಾರ್ದವನ್ನು ಪುನಃ ಸ್ಥಾಪಿಸಿದರು. ಈಗಲೂ ಕುಷ್ಮಾಂಡಾ ದೇವಿಯನ್ನು ದೇವಿಯ ಚತುರ್ಥ ಅವತಾರವಾಗಿ ಆರಾಧಿಸುತ್ತಾರೆ. ನವರಾತ್ರಿಯ ನಾಲ್ಕನೇ ದಿನದಂದು ದೇವಿ ಕುಷ್ಮಾಂಡಾರ ರೂಪವನ್ನು ಪೂಜಿಸಿ ಶ್ರದ್ಧೆಯಿಂದ ಪ್ರಾರ್ಥಿಸಿದರೆ ಅವರ ಆಶೀರ್ವಾದದಿಂದ ಆರೋಗ್ಯ, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಭಯಮುಕ್ತ ಜೀವನ ಸಿಗುತ್ತದೆ ಎಂದು ನಂಬಲಾಗಿದೆ. ಈ ಕಥೆಯು ದೇವಿಯ ಮಹತ್ಕಾರ್ಯಗಳನ್ನು ಮನಗಾಣಿಸುತ್ತದೆ ಹಾಗೂ ನಾವು ಧರ್ಮದ ಮಾರ್ಗವನ್ನು ಅನುಸರಿಸಲು ಮಾರ್ಗದರ್ಶನ ನೀಡುತ್ತದೆ. ಕುಷ್ಮಾಂಡಾ ದೇವಿಯ ಪೂಜೆ ವಿಧಾನ. ಕುಷ್ಮಾಂಡಾ ದೇವಿಯು ನವರಾತ್ರಿಯ ನಾಲ್ಕನೇ ದಿನದಂದು ಪೂಜಿಸಲ್ಪಡುವ ದೇವಿ. ಈ ದಿನ ಆಕೆಯನ್ನು ಆರಾಧನೆ ಮಾಡುವ ಮೂಲಕ ಆತ್ಮಶಕ್ತಿ, ಆರೋಗ್ಯ ಹಾಗೂ ಧೈರ್ಯವನ್ನು ಪಡೆಯುತ್ತೇವೆ ಎಂದು ನಂಬಲಾಗುತ್ತದೆ. ಇಲ್ಲಿದೆ ಕುಷ್ಮಾಂಡಾ ದೇವಿಯ ಪೂಜೆ ಮಾಡುವ ಸರಳ ವಿಧಾನ. ಪೂಜೆಗೆ ಸಿದ್ಧತೆ. ಮುಂಜಾನೆ ಶುದ್ಧ ಸ್ನಾನ ಮಾಡಬೇಕು. ದೇವಿಯ ಚಿತ್ರವನ್ನು ಅಲಂಕಾರ ಮಾಡಬೇಕು. ಹೂವು, ಹಣ್ಣು, ಪ್ರಸಾದ, ಮನೆಯಲ್ಲಿಯೇ ತಯಾರಿಸಿದ ಧೂಪ, ದೀಪ ಹಾಗೂ ನೈವೇದ್ಯ ಇತ್ಯಾದಿಗಳನ್ನು ಪೂಜೆಗೆ ತಯಾರಿಸಬೇಕು. ಕುಷ್ಮಾಂಡಾ ದೇವಿಯ ಪೂಜಾ ವಿಧಾನ. ಪೂಜೆಯನ್ನು ಪ್ರಾರಂಭಿಸುವ ಮೊದಲು ದೇವಿಯ ಆವಾಹನೆ ಮಾಡಬೇಕು. ದೇವಿಯನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡಿ ಆಕೆಯನ್ನು ಪ್ರಾರ್ಥನೆ ಮಾಡಬೇಕು. ಸ್ನಾನ ಹಾಗೂ ಶುದ್ಧೀಕರಣ. ದೇವಿಯ ಮೂರ್ತಿಗೆ ಅಥವಾ ಚಿತ್ರಕ್ಕೆ ಹಾಲು, ಅಕ್ಷತೆ, ಕಸ್ತೂರಿ, ಕುಂಕುಮ, ತೋರಣ ಹಾಕಿ ಆಕೆಯನ್ನು ಶುದ್ಧಗೊಳಿಸಿ ಹೂಗಳಿಂದ ಅಲಂಕರಿಸಬೇಕು. ತಾಜಾ ಹೂವುಗಳನ್ನು ದೇವಿಗೆ ಅರ್ಪಿಸಿ ಧೂಪವನ್ನು ಹಚ್ಚಿ ಮತ್ತು ದೀಪವನ್ನು ಬೆಳಗಿಸಿ ಆರತಿ ಮಾಡಬೇಕು.
ನೈವೇದ್ಯ. ದೇವಿಗೆ ತಯಾರಿಸಿದ ನೈವೇದ್ಯವನ್ನು ಸಮರ್ಪಿಸಬೇಕು. ಸಾಮಾನ್ಯವಾಗಿ ಹಣ್ಣುಗಳು ಪ್ರಸಾದವಾಗಿ ಸಮರ್ಪಿಸಬಹುದು. ಕುಷ್ಮಾಂಡಾ ದೇವಿಯ ಮಂತ್ರ ಜಪ. ಕುಷ್ಮಾಂಡಾ ದೇವಿಯ ಮಂತ್ರವನ್ನು ಶ್ರದ್ಧೆ ಹಾಗೂ ಭಕ್ತಿಯಿಂದ ಜಪಿಸಬೇಕು. ಓಂ ದುಂ ದುರ್ಗಾಯೈ ನಮಃ. ಈ ಮಂತ್ರವನ್ನು ಕನಿಷ್ಠ ನೂರ ಎಂಟು ಬಾರಿ ಜಪಿಸುವುದು ಶ್ರೇಷ್ಠ. ಪ್ರಾರ್ಥನೆ. ದೇವಿಯ ಮೊರೆಗೆ ಬಂದು ಆರೋಗ್ಯ, ಧೈರ್ಯ, ಸುಖ, ಸಮೃದ್ಧಿ ಮತ್ತು ದುಷ್ಟ ಶಕ್ತಿಗಳಿಂದ ರಕ್ಷಣೆ ಕೋರುತ್ತ ದೇವಿಯನ್ನು ಪ್ರಾರ್ಥಿಸಬೇಕು. ಮಂಗಳಾರತಿ. ಪೂಜೆಯ ಅಂತ್ಯದಲ್ಲಿ ದೇವಿಗೆ ಆರತಿ ಮಾಡಿ, ಆರತಿ ದೀಪದ ಹೊಗೆ ನಿಮ್ಮ ಮೇಲೆ ಮತ್ತು ಕುಟುಂಬದ ಮೇಲೆ ಹರಿಸಿ, ದೇವಿಯ ಕೃಪೆಗೆ ಪಾತ್ರರಾಗಬೇಕು.